ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್, ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ ಬಜೆಟ್ ಪೂರ್ವಭಾವಿ ಸಭೆ ನಡೆಸಿಕೊಟ್ಟರು. ನಗರಸಭೆ ಸದಸ್ಯರು ಈ ಬಾರಿ ಚಿಕ್ಕಬಳ್ಳಾಪುರ ನಗರದ ಜನತೆಗೆ ಉತ್ತಮ ಬಜೆಟ್ ನೀಡಬೇಕು ಎಂದು ಸಲಹೆ ನೀಡಿದರು.
ಹೌದಾ?
ಎಸ್ಪೆಷಲಿ ಉಪಾಧ್ಯಕ್ಷರು ಕರೆದಿರೋ ರೀತಿ ಅವ್ರಿಗೆ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ. ಮತ್ತೊಂದ್ಸಲ ಕರೆದು ನೋಡಿ.
ಅಲ್ಲ.
ನೀವು ಇರ್ಲಿ ಬಿಡಿ.
ರೀ, ಇಲ್ಲಿ ಬಜೆಟ್ ಪೂರ್ವಭಾವಿ ಕರಿಬೇಕಾದ್ರೆ ಪ್ರತಿಯೊಬ್ಬ ರೆಪ್ರೆಸೆಂಟಿಗೂ ಜವಾಬ್ದಾರಿ ಇದೆ ನಿಮಗೆ.
ಸಾವಿರಾರು ನೂರಾರು ಕೋಟಿ ನಾವು ಆಗಲೇ ಖರ್ಚು ಮಾಡಿದ್ವಿ. ಅದರಲ್ಲಿ ವ್ಯವಸ್ಥಿತವಾಗಿ ಕೆಲಸ ಆಗ್ತಿಲ್ಲ ಅಂತ ಇದು ಜನರಲ್ ಟಾಕ್ ಆಫ್ ಪೀಪಲ್. ಏನು ಅದರಲ್ಲಿ ನ್ಯೂನತೆಗಳಿದೆ ಅಂತ. ಮಿಷನರೀಸ್ ಏನಿದೆಯಾ ನಮ್ಮ ಹತ್ರ, ಸ್ಟ್ಯಾಂಡ್ ಬೈ ಮಿಷನರೀಸ್ ಇರಲೇಬೇಕು. ಒಂದು ಕೆಟ್ಟೋದ್ರೆ ಹಂಗೆ ಅದು ಸ್ಟಾರ್ಟ್ ಮಾಡಬೇಕು. ನೋ ಕ್ವಶನ್ ಆಫ್ ನಾಳೆ ಅಂತಕ್ಕಂಥದ್ದು ಅಲ್ಲ, ಇವತ್ತೇ ಹಾಕ್ಬೇಕಂತ. ಅದರ ಪಕ್ಕದಲ್ಲಿರೋ ಮೋಟರ್ ಆಗಲೇ ಸ್ಟಾರ್ಟ್ ಆಗಬೇಕು. This is the concept of that water supply. ಅದು ಆಗ್ತಿಲ್ಲ. ಕೂಡಲೇ ಅದನ್ನು ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿ ಏನೇನು ಟೆಂಡರ್ಸ್ ಹಾಕಬೇಕು, ಯಾವ ಫಂಡ್ಸ್ ಎಲ್ಲ ನೀವು ಆಬ್ಲಿಕ್ ಹಾಕ್ಕೊಳ್ಳಿ. ಇಲ್ಲ ಅಮೃತಲ್ಲಿ ತಗೊಳ್ತೀರಾ? ಮೊನ್ನೆ ಸಚಿವರು ಕೂಡ ಮಾತಾಡಬೇಕು, ಡಿಸ್ಟ್ರಿಕ್ಟ್ ನಮ್ಮ ಇನ್ಚಾರ್ಜ್ ಸೆಕ್ರೆಟರಿ ಅವ್ರಿಗೂ ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಮಾತಾಡ್ತಾರೆ. ಜಿಲ್ಲಾಧಿಕಾರಿಗಳಿಂದ ಲೆಟರ್ ಬರುತ್ತೆ, ಅವ್ರಿಗೆ ಬಾಗೇಪಲ್ಲಿಗೆ ಹಾಕ್ತಿದ್ದೀನಿ. ಇದು ಆಗ್ಬಾರ್ದು. ಇವನ್ ಕಮಿಷನರ್ ಸಾಹೇಬರು, ಅಧ್ಯಕ್ಷ ಸಾಹೇಬರು, ಉಪಾಧ್ಯಕ್ಷರು, ನೀವು ಇದನ್ನು ಗಮನ ಹರಿಸ್ಬೇಕು. ಮಾಡೋಣ. ಒಬ್ಬ ಒಬ್ಬ ಜೈಗೆ ಇಟ್ಕೊಂಡು, ಎಇಗೆ ಇಟ್ಕೊಂಡು ಇಡೀ 140 ಬೋರ್ಸ್ ನೋಡ್ಬೇಕು, ಇಡೀ ನಮ್ಮ ಜಕ್ಕಲಮಡುಗು ವಾಟರ್ ಸಪ್ಲೈ, ಕಂದವಾರ ಪಂಪ್ ಹೌಸ್ ಎಲ್ಲ ನೋಡ್ಬೇಕು. ಇದರಿಂದ ನೀವು ಬಾಗೇಪಲ್ಲಿಗೆ ಅಲ್ಲಿಂದ ಒಂದು ಹಾಕ್ಬಿಟ್ರೆ, ಇದು ಮೊನ್ನೆ ಜಿಲ್ಲಾಧಿಕಾರಿ ನೋಟಿಸ್ ನಾನು ಮೊನ್ನೆ ತಂದಿದ್ದೀನಿ. ಇದು ಅನ್ಜಸ್ಟ್, ಈ ರೀತಿ ಆಗ್ಬಾರ್ದು. ಮೊನ್ನೆ ಜಿಲ್ಲಾಧಿಕಾರಿಗಳು ಎಲ್ಲ ಕನ್ವಿನ್ಸ್ ಮಾಡಿದೆ, ಒಂದಿದೆ ಎಇ ಇರೋದು, ಕೂಡಲೇ ಅದನ್ನು ಚೇಂಜ್ ಮಾಡಿ ನೀವು ನಮಗೆ ವಾಪಸ್ ಹಾಕಿ ಅಂತ ಹೇಳಿದೆ. ಒಂದು ಲೆಟ್ರ್ ಕೂಡ ತಾವು ಡೈರೆಕ್ಟ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಮೂರು ಜನ ಸೈನ್ ಹಾಕಿ ಲೆಟರ್ಗೆ ಹಾಕಿ ಕಳಿಸಿ DC ಅವ್ರಿಗೆ, ಈ ರೀತಿ ಆಗ್ತಾ ಇದೆ, ಈಗ only the AE, we cannot ಅದನ್ನ ಹಾಕ್ಬೇಕು, ಅದನ್ನು ಪ್ರಾಜೆಕ್ಟ್ ಮಾಡಬೇಕು. ಅದನ್ನು ದಯವಿಟ್ಟು ಒಂದು ಬರ್ಕೊಳ್ಳಿ. ಪ್ರಾಜೆಕ್ಟ್ ಮಾಡೋಕ್ಕೆ ಮೀಟರ್ಸು ಪ್ರತಿ ಮನೆ ಮನೆ ಕೊಡ್ಬೇಕು. ಹಿಂದೆ ಕೊಟ್ಟರೆ ಅದು ಆಗೋಯ್ತು, ಅದು ತೆಗೆದು ಬಿಡಿ. ಹೊಸದಾಗಿ ಒಂದು ಯಾವ್ದನ್ನ ಕಾಲ್ಫರ್ ಮಾಡಿ ಒಂದು ಪ್ರಾಜೆಕ್ಟ್, ಒಳ್ಳೆ ಪ್ರಾಜೆಕ್ಟ್ ಮಾಡಬೇಕು. ವಾಟರ್ ಸಪ್ಲೈ ಪ್ರತಿ ಮನೆಗೆ ಮೀಟರ್ ಹೋಗಬೇಕು. ನಮಗೆ ಪ್ರತಿ ತಿಂಗಳು ವಸೂಲಾಗಬೇಕು ದುಡ್ಡು. ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಬಾರ್ದು. ಒಂದು ಉದಾಹರಣೆಗೆ 9ನೇ ವಾರ್ಡಲ್ಲಿ ಒಂದು UGD ಕೆಲಸ ಮಾಡಿ ಅಂತ ಹೇಳಿದ್ರು. ಅಲ್ಲಿ ಕೊಟ್ಬಿಡ್ತಾ ಇದೆ. ನಡಿಬೇಕು. ಔಟ್ಸೋರ್ಸ್ ದಿವಸ ಎಷ್ಟು ಬೇಕು, ಎಷ್ಟು ತಿಂಗಳಿಗೆ ಏನ್ ಡಿಮ್ಯಾಂಡ್ ಇದೆ ಇವ್ರು? ಎಷ್ಟಪ್ಪ ಡಿಮ್ಯಾಂಡ್ ಇದೆ ಅಕೌಂಟ್ ತಿಂಗಳು ಹೇಳಿ. ಎವ್ರಿ ಮಂತ್ ಎಷ್ಟು ಎಷ್ಟು ಬರುತ್ತೆ? ನಿಮ್ ಸ್ವಂತ ಏನು ಕಾಲ್ ಮೇಲೆ ನಿಂತ್ಕೋಬೇಕು ನಗರಸಭೆಗಳು, ಪುರಸಭೆಗಳು ಅಂತ ಮಾಡಿರೋದಿದೆ. ಅದಕ್ಕಾಗಿ ನೀವು ಅದು ಫಸ್ಟ್ ಮೀಟರ್ಸ್ ಹಾಕಕ್ಕೆ ವ್ಯವಸ್ಥೆ ಮಾಡಿ ನಿಮ್ಮ ಒಂದು ಬಲ.